What about wearing jewelry? Uh, My wife and I have never worn jewelry in our life. Because we believe what it says in 1 Timothy 2, and 1 Peter 3, don't adorn yourself externally. But I, but I don't judge anybody else who does it. ಆದರೆ ಬೇರೆಯವರು ಮಾಡೋರನ್ನ ಯಾರನ್ನೂ ಲೈಕ್ ಐ ಟೋಲ್ಡ್ ಯು ವೈಟ್ ಡ್ರೆಸ್ ಡರ್ಡಿ ಹಾರ್ಡ್ ನಾನು ಮೊದಲೇ ಹೇಳದಂಗೆ ಒಬ್ಬರು ಬಿಳಿ ವಸ್ತ್ರ ಧರಿಸಿ ಕೆಟ್ಟ ಹೃದಯ ಇರಬಹುದು ಒಳ್ಳೆ ಇರಬಹುದು ಆದರೆ ಒಳ್ಳೆ ಹೃದಯ ಇರಬಹುದು ಇನ್ ದ ಸೇಮ್ ವೇ ಸಮ್ ಪೀಪಲ್ ವೇಪಲ್ ವೇ ವೆರಿ ಹೋಳಿ ಕೆಲವರು ಆಭರಣಗಳನ್ನು ತೊಟ್ಟು ಪವಿತ್ರ ಕೆಲವರು ಆಭರಣ ತೊಟ್ಟದೆ மை ரூல் இஸ் திஸ் நன் நியம இது இஃப் டசன் லுக் அவுட் வட் அபியரென்ஸ் ஐ டோன் லுக் அவுட் வபியரன்ஸ் உடுப்போடி அந்த நான் அதனோதில் ஐ டோன் ஜுவல் ஒவ்வொரு சகோதரி அபரணாக்களோட்டை அதுல நன்க அல்ல அபவுட் யங் கல்ஸ் ஹூ ட்ரெஸ் இன் மாடெஸ்ட் வே

ಬೆತ್ತದಿಂದ ಇನ್ನೊಬ್ಬ ಹುಡುಗನ ಓಡಲಿಕೆ ಓಡ್ರೆ ನಿಲ್ಲಿಸ್ತೀನಿ ನಾನು ಅದನ್ನ ವಾಟ್ ಯು ಡು ಇಫ್ ಯು ಸೀ ಯಂಗ್ गर्ल ಗೋಯಿಂಗ್ ಅಂಡ್ ಹಿಟಿಂಗ್ ಯಂಗ್ men ವಿತ್ ಸ್ಟಿಕ್ಸ್ ನೀವು ಇದನ್ನ ನೋಡಿದ್ರೆ ಏನು ಮಾಡ್ತೀರಾ ಒಬ್ಬ ಯವನಸ್ಥ ಹುಡುಗಿ ಹುಡುಗರನ್ನ ಹೊಡೆಯೋದನ್ನ ನೋಡಿದ್ರೆ ಟು ಥ로우 अवे ದಟ್ ಸ್ಟಿಕ್ ಆ ಒಂದು ಕಡ್ಡಿಯನ್ನು ಬಿಸಾಡು ನೀನು ಇಟ್ಸ್ ಎಕ್ಸಾಕ್ಟಲಿ ದ ಸೇಮ್ ವೇ ವೆನ್ ಅ ವುಮನ್ ಇಸ್ ವೆರಿ ಇಮೋಡಸ್ಟಲಿ ಡ್ರೆಸ್ಡ್ ವಿತ್ ಟೈಟ್ ಫಿಟ್ಟಿಂಗ್ ಕ್ಲೋತ್ಸ್ ಅದು ಹಾಗೆಯೇ ಒಬ್ಬ ಹೆಣ್ಣು ಹುಡುಗಿ ಸರಿಯಾದ ವಸ್ತ್ರಗಳನ್ನು ಿಲ್ಲ ಅಂತ ಅಂದ್ರೆ ಶೋಯಿಂಗ್ ಮೋರ್ ಮೋರ್ ಬಾಡಿ ಅವ್ರ ಅಂಗಾಂಗ ಪ್ರದರ್ಶನ ಮಾಡ್ತಾ ಇದ್ರೆ ಯಂಗ್ ಮೆನ್ ವಿತ್ ಟೆಂಪ್ಟೇಷನ್ ಆ ಒಂದು ಶೋಧನೆಯಲ್ಲಿ ಯವನಸ್ಥ ಹುಡುಗರಿಗೆ ಹೊಡಿತಾ ಇರೋದು ಹಾಗೆ ಲೆಫ್ಟ್ ರೈಟ್ ಅಂಡ್ ಸೆಂಟರ್ ಹಿಂದೆ ಮುಂದೆ ಮೇಲೆ ಎಲ್ಲ ಹೊಡಿತಾ ಇದಾರೆ ಅಂತ ಅದರ ಅರ್ಥ ಐ ಸ್ಟಾಪ್ ಮಾಡ್ನಾಡ್ ಆ ತರ ಮಾಡುವಾಗ ನಾನು ನಿಲ್ಲಿಸಬಾರ್ದು ಇಟ್ಸ್ ಎಕ್ಸಾಕ್ಟ್ಲಿ ಲೈಕ್ ಅ ಯಂಗ್ ಗರ್ಲ್ ಹಿಟಿಂಗ್ ಮೆನ್ ವಿತ್ ಎ ಸ್ಟಿಕ್ ಒಬ್ಬ ಹುಡುಗಿ ಒಂದು ಕಡ್ಡಿಯಿಂದ ಹುಡುಗನನ್ನು ಹೊಡೆದಾಗೆ ಐ ಆಮ್ ನಾಟ್ ಜಡ್ಜಿಂಗ್ ದರ್ ಔಟ್ ಅಪಿಯರೆನ್ಸ್ ಐ ಸಿ ವೈ ಯು ಹಿಟಿಂಗ್ ಆಲ್ ದೀಸ್ ಯಂಗ್ ಮೆನ್ ಲೈಕ್ ದಾಟ್ ನಾನು ಅವರ ಹೊರಗಿನ ಬಟ್ಟೆಯನ್ನು ನಾನು ನ್ಯಾಯ ತೀರ್ಮಾನ ಮಾಡ್ತಾ ಇಲ್ಲ ಆದರೆ ಆ ಹುಡುಗನಿಗೆ ತೊಂದರೆ ಕೊಡಬೇಡ ಲಾಸ್ ಇನ್ ದ ಚರ್ಚ್ ಸಭೆಯಲ್ಲಿ ಹೀಗೆ ನಿಯಮಗಳನ್ನು ಮಾಡಿ ಟೀಚ್ ಲೈಫ್ ನಾವು ಜೀವವನ್ನ ಪ್ರಚಾರ ಮಾಡಿ ಟುಕ್ ಪೀಪಲ್ ಟು ಲಾಸ್

சகோதரி சகோதரி பெங்களூர் தரிசிகள ஐ ம் டேலர் நான் டெய்லர் இஸ்ட் இன்ச்சு ஏரியா சோ மச்புள் ஐம் இணைக்கும் நான் டெலர் அல்லது நான் இஸ் ரூல் Which I would say, the La, life of Jesus. Yes. I said, supposing bahusha. Jesus was living in the next street, uh, bahusha, nima, Yesu Swami nima, ma, pakkada, rasali, and stai. he calls you one day. My girl, come with me, let's go to the market. I want to walk with you there. How will you dress to go to meet Jesus? Yes, Swami, and a santisaluoguaga yau tradrada but I said dress like that every day. Pratidhisa athara bateya No rules about so many meters or so many centimeters and no, all. No, no. Centimeter, no. meter, adalate allam. We Because I am not a tailor. No, I am tailor alla. Jesus is also not a tailor. Yes, Swami, kuda tailor alla. You know, in your heart, what is tempting other people. ನಿಮಗೆ ಗೊತ್ತಿದೆ ಬೇರೆಯವರಿಗೆ ಯಾವುದು ಶೋಧನೆಯನ್ನು ಗರ್ಲ್ ಯ ಸಹೋದರ ಇಫ್ ಆರ್ ಇನ್ ಡೌಟ್ ವೆದರ್ ಯೋರ್ ಡ್ರೆಸ್ ಇಸ್ ಟೆಂಪ್ಟಿಂಗ್ ಅದರ್ ಮ್ಯಾನ್ ನಿಮ್ಮ ಬಟ್ಟೆ ಬೇರೆಯವರಿಗೆ ಶೋಧನೆಯಾಗಿದೆಯಾ ಅಂತ ತಿಳ್ಕೊಳ್ಬೇಕು ಅಂದ್ರೆ ಡೋಂಟ್ ಆಸ್ಕ್ ಯೋರ್ ಮದರ್ ಯೋರ್ ಫಾದರ್ ನಿಮ್ಮ ತಾಯಿಗೆ ಕೇಳಬೇಡಿ ನಿಮ್ಮ ತಂದೆಗೆ ಕೇಳಿ ಬಿಕಾಸ್ ಓನ್ಲಿ ಎ ಮ್ಯಾನ್ಸ್ ಐಸ್ ಕ್ಯಾನ್ ಡಿಟೆಕ್ಟ್ ಒಬ್ಬ ಗಂಡಸಿನ ಕಣ್ಣು ಮಾತ್ರ ಯಾವುದು ಶೋಧನೆಗೆ ಒಳಪಡಿಸುತ್ತೆ ಅನ್ನೋದು ಕಂಡುಕೊಳ್ಳೋಕ್ಕೆ ಸಾಧ್ಯ ಹೆಂಗಸಿಗೆ ಅದು ಸರಿ ಅಂತ ಅನಿಸ್ಬೋದು ಬಟ್ ಫಾದರ್ ಇಫ್ ಯು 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 ಲವ್ಸ್ ವಿಲ್ ಅನಿಸಬಹುದು ನಿಮ್ಮ ತಂದೆ ನಿಮ್ಮನ್ನು ಪ್ರೀತಿಸಿದ್ರೆ ಅವ್ರು ಬೇಗ ಹೇಳ್ತಾರೆ ಮೈ ನಾಟ್ ಗುಡ್ ಟು ಡ್ರೆಸ್ ಲೈಕ್ ಮಗಳೇ ಒಬ್ಬ ಕ್ರೈಸ್ತನು ಕ್ರೈಸ್ತನಾಗಿ ಹೀಗೆ ಬಟ್ಟೆಯನ್ನು ವೆರ್ ಯು ಗೋ Don't you want Jesus to go with you? You yelli vodruo. Jesus Swami nimjote barbe kallu. So dress like that not only when you come to the church meeting. Sabe kotak bandak matra allu. What about when you go to work? You kelasikko voda gage. When you go to college? College voda gage. Don't you want Jesus to go with you to the college? You college go go vaga. Jesus Swami nimjote barbe. Or go with you girl when you go to work? You kelasikko go go vaga. Jesus Swami bar bar da nimjotele. Then dress in a way that Jesus will be proud of you. This is my. ನನ್ನ ಮಗಳು ಇ ಬಗ್ಗೆ ನಾನು ಮೆಚ್ಚಿದ್ದೇನೆ ಅಂತ ಹಾಗೆ ಮೆಚ್ಚಿಕೊಳ್ಳೋ ಹಾಗೆ ಯೇಸು ಸ್ವಾಮಿ ಮೆಚ್ಚಿಕೊಳ್ಬೇಕು ನಾನು ಬಹಳ ಸಂತೋಷ ಪಡ್ತೇನೆ ಹೆಮ್ಮೆ ಪಡ್ತೇನೆ ಬಟ್ಟೆ ನೋಡಿ ಅಂತ ರೂಲ್ ಐ ಹ್ಯಾವ್ ನನಗೆ ಇರುವಂತ ನಿಯಮ್ ಹೌ ಶಾರ್ಟ್ ಎಷ್ಟು ಉದ್ದ ಎಷ್ಟು ಚಿಕ್ಕದು ಅದು ಅಲ್ಲ ಮುಖ್ಯರಿ ಲೈಕ್ ಐ ನಾನು ಆಭರಣಗಳ ವಿಷಯ ಹೇಳಿದ್ನಲ್ಲ ಹಾಗೆ ಲೈಕ್ ಯು ನೋ ಒನ್ ಸಿಸ್ಟರ್

ನೋಟ್ ಒನ್ ಅಲ್ಲ ಸೊ ಯು ಆರ್ ಲುಕಿಂಗ್ ದ ಬಟ್ ಜಾಡ್ ಡಸನ್ ಆದರೆ ನೀವು ನನ್ನ ಈ ಆಭರಣ ನೋಡ್ತಾ ಇದ್ದೀರಾ ಆದರೆ ದೇವ್ರು ಅದನ್ನು ನೋಡೋದಿಲ್ಲ ಐ ಸೆ ವಾ ಅಂತ ಐ ಇಸ್ ಇದು ಭಾಳ ಚಾಣಕ್ಯ ಒಂದು ವಾಗ್ವಾದ ಅಂತ ಅನ್ಕೊಂಡು ಅನ್ಕೋ ಗಾಡ್ ಆಲ್ವೇಸ್ ಗಿವ್ಸ್ ಮಿ ರೈಟ್ ಆನ್ಸರ್ ದೇವರು ಯಾವಾಗಲೂ ಒಳ್ಳೆ ಉತ್ತರ ಕೊಡ್ತಾರೆ ಸಿಸ್ಟರ್ ಯು ಆರ್ ರೈಟ್ ಸಹೋದರಿ ನೀವು ಹೇಳಿದ್ದು ನೂರು ಶತ ಸತ್ಯ ಡಸ್ ನಾಟ್ ವಾಟ್ ಯು